ಬಿಡಿ, ಏನು ಪರವಾಗಿಲ್ಲ, ಏನು ಹಂಗೆಲ್ಲ ಮಾತಾಡ್ಬಾರ್ದು.
ನಿಮಿಷ, ಒಂದು ನಿಮಿಷ.
ಭಾರತ ರತ್ನ ಘೋಷಣೆ ಆಗಬೇಕು ಜಗಜೀವನರಾಮ್ ಅವ್ರಿಗೆ. ಏನು ಹದಿನಾಲ್ಕು ಸಾವಿರ ಕೋಟಿ ಇವತ್ತು ಮತ್ತೆ ಗ್ಯಾರಂಟಿ ಕೊಟ್ಟಿದ್ದಾರೆ, ಅದನ್ನ ವಾಪಸ್ ತಗೋಬೇಕು ಸರ್ಕಾರ. ಕಳೆದ ಬಾರಿನೇ ಹನ್ನೊಂದು ಸಾವಿರದ ಎಂಟುನೂರು ಕೋಟಿನ ಗ್ಯಾರಂಟಿಗಳು ಕೊಟ್ಟಿದ್ರು, ಅದನ್ನ ವಾಪಸ್ ತಗೋಬೇಕು ಅಂತ ಹೇಳಿ ದಲಿತ ಸಂಘಟನೆಗಳು ಗಲಾಟೆ ಮಾಡಿದ್ವಿ. ಈ ಸರಿ ಮತ್ತೆ ಹದಿನಾಲ್ಕು ಸಾವಿರದ ಮುನ್ನೂರು ಕೋಟಿನ ಗ್ಯಾರಂಟಿ ಕೊಟ್ಟಿದ್ದಾರೆ, ಅದನ್ನ ದಯಮಾಡಿ ವಾಪಸ್ ತಗೋಬೇಕು ಅನ್ನುವಂಥ ಘೋಷಣೆಯನ್ನ ಹೋರಾಟವನ್ನು ನಾವು ಮಾಡ್ತಾ ಇದೀವಿ ಬಂಧುಗಳೇ, ದಯಮಾಡಿ. ಆಮೇಲೆ ಜಗಜೀವನರಾಮ್ ಅವ್ರಿಗೆ ಭಾರತ ರಾಷ್ಟ್ರ ಘೋಷಣೆ ಮಾಡಬೇಕು. ತೊಂಬತ್ತರಲ್ಲಿ ಬಿ ಆರ್ ಅಂಬೇಡ್ಕರ್ ಅವ್ರಿಗೆ V P V P Singh ಸರ್ಕಾರ ಭಾರತ ರತ್ನ ಘೋಷಣೆ ಮಾಡಿತ್ತು. ಜಗಜೀವನರಾಮ್ ಅವರಿಗೆ ಭಾರತ ರತ್ನ ಘೋಷಣೆ ಮಾಡೋದಕ್ಕೆ ರಾಜ್ಯ ಸರ್ಕಾರ ಶಿಫಾರಸು ಮಾಡಬೇಕು ಅಂತ ಹೇಳಿ ಮುಖ್ಯಮಂತ್ರಿಗಳು ನಾವು ಕೇಳಿದೀವಿ ಬಂಧುಗಳೇ. ಆಮೇಲೆ ಕಳೆದ ವರ್ಷ ಈ ರಾಜ್ಯ ಸರ್ಕಾರದಿಂದ ಹನ್ನೊಂದು ಸಾವಿರದ ಎಂಟುನೂರು ಕೋಟಿಗಳನ್ನ S C P T S P ಹಣವನ್ನ ದುರುಪಯೋಗ ಮಾಡಿಕೊಂಡು ಅದನ್ನ ಗ್ಯಾರಂಟಿಗಳು ಕೊಟ್ಟಿದ್ರು. ಅದನ್ನ ಮಾಡಬಾರ್ದು ಅಂತೇಳಿ ಹೋದ್ ಸರಿ ನಾವು ಗಲಾಟೆ ಮಾಡಿದ್ವಿ. ಆದ್ರೆ ನಿನ್ನೆ ನಡೆದಂತ ಒಂದು ದ- ಸ- ಇದು ಆ, ದಲಿತರ ಪರಿಷತ್ ಸಭೆಯಲ್ಲಿ ಮುಖ್ಯಮಂತ್ರಿಗಳು ಮತ್ತೆ ಈ ವರ್ಷ ಕೂಡ ಹದಿನಾಲ್ಕು ಸಾವಿರದ ಇನ್ನೂರ ಎಂಬತ್ತೆರಡು ಕೋಟಿ ರೂಪಾಯಿಗಳನ್ನ ಗ್ಯಾರಂಟಿಗಳಿಗೆ ಖರ್ಚು ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದನ್ನು ಕೂಡ ನಾವು ವಿರೋಧ ಮಾಡಿದೀವಿ ಬಂಧುಗಳೇ. ಅದನ್ನ ತಾವು ದಯಮಾಡಿ ಎಲ್ಲ ಈ ಬಗ್ಗೆ ಹೆಚ್ಚಿನ ಒಂದು ಪ್ರಚಾರವನ್ನ ಇಡೀ ರಾಜ್ಯಕ್ಕೆ ತಮ್ಮ ಪತ್ರಿಕೆ ಮತ್ತು ವಾಹಿನಿಗಳ ಮೂಲಕ ಕೊಡಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ಕೊತೀವಿ. ಜಂಬೂದ್ವೀಪ ಸಿದ್ದರಾಜು, ಆದಿಮ ಸಂಘ.
ಮಾಡಿದ್ರು ಸಂಘ ಸಂಘಟನೆಲ್ಲ ಸೇರ್ಸ್ಕೋಬೇಕು, ಎಲ್ಲಾ ಸಂಘಟನೆನೂ ಸೇರ್ಸ್ಕೋಬೇಕು ನೀವು.
ಇಲ್ಲಿ ಬನ್ನಿ ಇಲ್ಲಿ. ಹಾ, ಹೇಳು, ಕೇಳಲ್ಲಿ.
ಎಲ್ಲಾ ಸಂಘಟನೆಯವರು ಮುಖಂಡರು ಇರ್ಬೇಕು, ಪೊಲಿಟಿಷಿಯನ್ ಅವರು ಇರ್ಬೇಕು. ನೀವು ನೀವೇ ಟ್ರಸ್ಟ್ ಮಾಡ್ಕೊಳ್ಳೋದಲ್ಲ,
ಹಾ, ಮಾರ್ಕೊಂಬಕ್ಕೆ ಇವ್ರೇ ಇರ್ಬೇಕು, ದಾವಣಗೆರೆ ಕೃಷ್ಣಪ್ಪ ಅವ್ರಿಗೆ ಇವ್ರೇ ಇರ್ಬೇಕು, ಹಂಪಿ ಇದಕ್ಕೂ ಇವರೇ, ಟ್ರಸ್ಟ್ ಇವರೇ ಇರ್ಬೇಕು.
ನೀವು ನೀವೇ ಮಾಡ್ಕೊಳ್ಳೋದಲ್ಲ. ನಾವು ಅಲ್ಲಿಂದ ಹೋರಾಟ ಮಾಡ್ಕೊಂಡ್ ಬಂದಿದ್ದೀವಿ.
ಈ ಮ- ಈ ಮಾ- ಮಾದಿಗರು ಯಾರು ಉದ್ಧಾರ ಆಗ್ಬಾರ್ದು, ಬೆಳಿಬಾರ್ದು.
ಇಲ್ಲ, ಎಲ್ಲಾರ್ನು ಸೇರ್ಕೋಬೇಕು ಸರ್. ತಾವು ದಯವಿಟ್ಟು ನೀವು ಅದನ್ನ ಮಾಡ್ಬೇಕು.
ಅಲ್ಲ, ಬೆಂಗಳೂರಿಗೆ ಬಂದಾಗ ಯಾರು ಗತಿ ಇರಲಿಲ್ಲ. ಆ ಸ್ಲಮ್ ರಮೇಶ್ ಅಶ್ವತ್ಥಾಣ ಈ ಗಲಾಟೆ ಮಾಡ್ತಿದ್ರು, ನಾವು ಪರವಾಗಿ ನಿಂತ್ಕೊಂಡು ಪ್ಯಾಲೇಸ್ಗೆ ಹೋಗಿ ಊಟ ಕೊಟ್ಟು ಬಂದಿದ್ದೀವಿ.
ಸಮಾಧಾನ, ಸಮಾಧಾನ.
ಅದೆಲ್ಲ ಮರ್ತ್ಬಿಟ್ರು ಜೊತೆಲಿ ತಿಂದಲ್ಲ.
ಹಾ, ಆಯ್ತು, ಓಕೆ.
ಏನ್ ಬೆಳೆದ ತಕ್ಷಣ ನಾನೇ ಅಂದ್ಬಿಟ್ಟೆ. ಆಯ್ತಾ, ಇನ್ಮೇಲೆ ಏ ಇನ್ಮೇಲೆ ಆಂಜನೇಯ ವಿರೋಧಿ ಮಾಡೋಣ, ಆಂಜನೇಯ ವಿರೋಧ ಮಾಡೋಣ. ಏ, ಡೈರೆಕ್ಟ್ ಡೈರೆಕ್ಟ್ ಏನಾಯ್ತು?
ಅವೆಲ್ಲ ಬೇಡಪ್ಪ, ಏ ಅವೆಲ್ಲ ಬೇಡ, ಏ ಅವೆಲ್ಲ ಬೇಡ, ಅವೆಲ್ಲ ಬೇಡ.
ವಿರೋಧ ಮಾಡಿದ್ದೇನೀಗ ರಾಮೂರ್ತಿ ನಾವೆಲ್ಲ
ಆಂಜನೇಯ ಏ ಆಂಜನೇಯ ವಿರೋಧ ಮಾಡಬಾರ್ದು, ಮಾಡಬಾರ್ದು.
ರಾಮೂರ್ತಿ ಅವರೇ, ಇರ್ರಿ ಒಂದ್ ನಿಮಿಷ.
ಕುಂಡ್ರಿಸ್ಕೊಂಡು ನಾವು ಹೇಳೋಣ, ಅವೆಲ್ಲ ವಿರೋಧ ಮಾಡಬಾರ್ದು, ಮಾಡಬಾರ್ದು, ವಿರೋಧ ಮಾಡಬಾರ್ದು.
ಸರಿ, ನಮ್ಮನ್ನೇ ಕೇಳಲ್ಲ.
ಇಲ್ಲ ಇಲ್ಲ, ವಿರೋಧ ಮಾಡಬಾರ್ದು.
ದಲಿತ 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 ಮುಖಂಡರು ಯಾಕೆ ಮಾಡಲ್ಲ?
ಬೇಡ ಬೇಡ ಬೇಡ.
ದಲಿತ ಮುಖಂಡರು
ಅಲ್ಲ, ನೀವು ಸೀನಿಯರ್ ಎಕ್ಸ್ ಮಿನಿಸ್ಟ್ರು.
ಏನೋ ಮಾತುಗಳನ್ನು ಹೆಸರು ಹೇಳ್ಕೊಂಡ್ ಬಂದಿರೋದು,
ಏ ಇಲ್ಲ ಬಿಡಪ್ಪ,
ಹಾ,
ಟಿಕೆಟ್ ತಗೊಂಡ್ರೆ ಮಿನಿಸ್ಟರ್ ಆಗಿರೋದು, ನೀನ್ ಮಾಡ್ಬೇಕು.
ವಿರೋಧ ಎಲ್ಲ ಮಾಡಬಾರ್ದು. ಅವರು ನಮ್ಮ ನಾಯಕರು, ಅವರು ವಿರೋಧ ಮಾಡಬಾರ್ದು, ನಮ್ಮ ನಾಯಕರು ಅವರು.
ಏ ಅವ್ರು
ಹಾ, ಆಯ್ತು. ಏ, ನಮ್ಮ
ಆಯ್ತು, ಕುಂತ್ಕೊಂಡು ಮಾತಾಡ್ರಿ,
ಅವ್ರು ನಮ್ಮನ್ನ ಬಳಸ್ಬೇಕಲ್ಲ, ನಮ್ಮನ್ನ ಬಳಸ್ಬೇಕಲ್ಲ.
ನಾಯಕರು ನಮ್ಮ ನಾಯಕರು ಅವರು.
ಕುಂತ್ಕೊಂಡು ಮಾತಾಡ್ರಿ, ಅದನ್ನ ವಿರೋಧ ಮಾತಾಡೋದು.
ನೀವು ಅದನ್ನ ನಾಯಕರು ಅಂತ ತಾನೇ ಹೇಳಿದ್ದು, ನಾಯಕರು ಅಂತ ತಾನೇ ಹೇಳಿದ್ದು, ನಮ್ಮ ಬಾಯಲ್ಲಿ ಏನ್ ಬಂತು?
ಆಯ್ತು, ಮಾತಾಡ್ರಿ.
ಒಂದ್ ಸಾವಿರ ಜನಕ್ಕೆ
ಇತಿಹಾಸ ಗೊತ್ತಿಲ್ಲದೆ ಮಾತಾಡ್ಬೇಡ್ರಿ. ಅವ್ರು ಹಾಕೊಳ್ಳೋ
ಏ ನೋಡಿ ನೋಡಿ ಆಂಜನೇಯ ಒಂದ್ ಸಾವಿರ ಜನಕ್ಕೆ ಅವ್ರು ರಾಮೂರ್ತಿ ಒಂದ್ ಸಾವಿರ ಜನಕ್ಕೆ ಲೋನ್ ಕೊಡ್ತಾನೆ.
ಸಮುದಾಯದವ್ರು ಉದ್ಧಾರ ಆಗ್ಲಿ.
ಆಂಜನೇಯ ಮಾದಿಗರು
ನಾನು ವಕೀಲನೇ.
ಒಂದು ಸಾವಿರ ಜನಕ್ಕೆ
ನಾನು ಆದಿಜಾಂಬವ ಅಭಿವೃದ್ಧಿ ಸಂಘ ಸಾವಿರದ ಒಂಬೈನೂರ ಇಪ್ಪತ್ತಾರನೇ ಇಸ್ವಿಲಿ ಸ್ಥಾಪನೆ ಆದಂತ ಸಂಘಕ್ಕೆ ನಾನು ಕಾರ್ಯದರ್ಶಿ, ಗೊತ್ತಾಯ್ತಾ? ಐವತ್ತು ಎಕರೆ ಜಮೀನ್ ಕೊಟ್ಟವ್ರೆ, ಬಿಡಿಸ್ಕೊಂಡಿದ್ದೀರಾ ನಂದಿನಿ ಲೇಔಟಲ್ಲಿ?
ಇತಿಹಾಸ ನಿಮ್ಗೆ ಇತಿಹಾಸ ಗೊತ್ತಿಲ್ಲ,
ಅದನ್ನೇ ನಾವು ಕೇಳ್ತಾ ಇರೋದು.
ಇತಿಹಾಸ ಗೊತ್ತಿಲ್ಲದೆ ಮಾತಾಡಿದ್ರೆ ಅರ್ಥ ಇಲ್ದಿರೋ ಮಾತು.
ಯಾವತ್ ಬಂದು ಅಲ್ಲಿ ಹೋರಾಟ ಮಾಡಿದೀರಾ? ಎಲ್ಲ ಐವತ್ತು ಎಕರೆ ಜಮೀನು ಆಯ್ತು, ಯಾವತ್ ಬಂದು ಕೇಳಿದೀರಾ?
ಹಾ, ಇಲ್ಲೆಲ್ಲ ಇಲ್ಲಿ ಅಳ್ಳಾಡ್ತಾರೆ, ಇಲ್ಲಿ ಇಲ್ಲಿ ಅಳ್ಳಾಡ್ತಾನಲ್ಲ, ಆ ಕಷ್ಟ ಏನಂತ ಗೊತ್ತಿದೆ.
ಎಲ್ಲ ಟಿ ಸಿ ತಗೊಂಡಿದ್ದೀರಾ?
ಯಾವ್ಯಾವ ಅವನ ಜೊತೆಗಿದ್ದ ನಾವು
ಇವನ್ ಆಂಜನೇಯ ಮಿನಿಸ್ಟರ್ ಆಗಿದ್ದಾಗ ನಮಗೆ ಮಾದಿಗರು ಒಬ್ಬರು ಕೊಡ್ಲಿಲ್ಲ, ಎಲ್ಲ ಅವ್ರಿಗೆ ಕೊಟ್ರು.
ಈಗ ಈಗ ಮುತ್ತಪ್ಪಣ್ಣ, ಇಲ್ಲ, ನೀವು ಇಷ್ಟೆಲ್ಲ ಹೇಳ್ತೀರಲ್ಲ, ಒಂದ್ ನಿಮಿಷ ಒಂದ್ ನಿಮಿಷ ಇರಿ.
ಇವಾಗ ಎದುರುಗಡೆ ಹೇಳ್ದ ಮಾಡ್ದೆ, ಯಾರು ಮಾಡ್ದೆ
ಈಗ ನಿಮ್ಗೆ ಗೊತ್ತಿದೆ, ಆದಿಜಾಂಬವ ಅಭಿವೃದ್ಧಿ ಸಂಘ ಸ್ಥಾಪನೆ ಆಗಿದೆ ಯಾವಾಗ? ಇಪ್ಪತ್ತಾರನೇ ಇಸ್ವಿನಲ್ಲಿ, ಆಯ್ತಾ?
ನಾಚಿಕೆ ಆಗ್ಬೇಕು ಈ ಸಮುದಾಯದ ಹಿರಿಯ ಆಳ ಆಳ್ತಾರವ್ರಿಗೆ.
ಕೇಳಿ ಕೇಳಿ ಕೇಳಿ, ಐವತ್ತು ಎಕರೆ ಜಮೀನ್ ಕೊಟ್ಟವ್ರೆ.
ಅಲ್ಲ, ಒಬ್ಬ ಅಡ್ಮಿಷನ್ ಹಾಕಕ್ ಆಗಿಲ್ಲ ಕೈಲಿ.
ಎಲ್ಲಿ ಎಲ್ಲಿ? ನಂದಿನಿ ಲೇಔಟ್ ಅಲ್ಲಿ.
ಅದಕ್ಕೆ ಈ ಜನನ ಕಾಣ ಯಾವ ದೃಷ್ಟಿಕೋನದಲ್ಲಿ ನೋಡ್ತಾರೆ ಅಂತ ಅರ್ಥ ಆಗ್ಬೇಕು.
ಇವತ್ತು ಎಲ್ಲಾ ಲ್ಯಾಂಡ್ ಒಂದೇ ಒಂದು ಇಂಚು ಜಾಗ ಇಲ್ಲ. ಬಿಡ್ ಬಿಟ್ಬಿಡ್ಬೇಕಾ ಬಿಟ್ಬಿಡ್ಬೇಕಾ? ಹಾ
ಯಾಕೆ ಸಮಾಜ ಕಲ್ಯಾಣ
ಅಡ್ಮಿ ಸಿ ಎಂ ಹತ್ರ ಕರ್ಕೊಂಡೋಗಿ ಅಡ್ಮಿನಿಸ್ಟ್ರೇಟರ್ ಹಾಕ್ಸ್ಲಿ ರೀ, ಎಲ್ಲ ವಾಪಸ್ ತರಿಸ್ಲಿ. ಏನ ಎಲ್ಲ ಮಾತಾಡಾಯ್ತು, ಮೊನ್ನೆನೂ ಮಾತಾಡಾಯ್ತು, ನಾವು ಮೊನ್ನೆನೂ ಮಾತಾಡಿದ್ವಿ. ಮೊನ್ನೆ ಇದಕ್ಕೆ ಅಲ್ಲಿ ಬಂದಿದ್ದಾಗೆ ಮಾತಾಡಿದ್ವಿ, ಅವ್ರು ಅವ್ರಿಗೂ ಹೇಳಿದೀವಿ, ಕೊಟ್ಟಿದೀವಿ.
ಕೇಳ, ಇವನ್ ಬಾಯಲ್ಲಿ ಹೇಳ್ತಲ್ಲ, ರಾಮೂರ್ತಿ ಒಂದ್ ಸಾವಿರ ಜನ ಕೊಟ್ಟೆ ಅಂತ.
ಹಾ ಹಾ ತಾವು ಕೆ ಪಿ ಎಸ್ ಸಿ ಮೆಂಬರ್ ಆಗಿದ್ರೆ ನಾವು ನಿಮ್ಮನ್ನ ಪ್ರಶ್ನೆ ಮಾಡ್ಬೇಕಾಗತ್ತೆ, ಯಾರಿಗೆ ಮಾದಿಗರಿಗೆ ಏನೇನ್ ಮಾಡಿದೀರ ಅಂತ.
ನಮ್ಗೇನು ಇವ್ನಿಗೆ ಏನ್ ಲಾಭ ಆಯ್ತು? ಒಂದ್ ಲಕ್ಷ ಇಪ್ಪತ್ತು ಸಾವಿರ ಕೊಟ್ಟು ನಡೀತಲ್ಲ, ಮಾದಿಗೆ ಕೊಡಕ್ ಏನಾಯ್ತು? ಒಂದು ವರ್ಷದಿಂದ ಫ್ಲಾಟ್ ಕೊಡ್ಸೋದು, ಫ್ಲಾಟ್ ಕೊಡ್ಸೋದು, ಬಸ್ ಸ್ಟ್ಯಾಂಡ್ ಕೊಡ್ಸೋದು. ಹಾ ಹೇಳ
ಏನ್ ಮಾಡ್ಲಿಲ್ಲ.
ಬ್ರದರ್ ಚಿಕ್ಕಪ್ಪರೇ,
ಹಾ
ನೋಡಿ ಇವ್ರು ಆರೋಪ ನೋಡಿ. ಏ ವೇಣು, ನೀವಿದ್ದಾಗ ಏನ್ ಮಾಡ್ತಾರೆ?
ಅವರು ಅಧಿಕಾರಿದಾಗ ಅವರು ಸಮುದಾಯಕ್ಕೆ
ಚಮಚಗಳು ಬಂದಂಗೆ ಮಾತಾಡ್ತಾರೆ.
ಮಾತಾಡ್ಲಿ.
ಇರ್ಬೇಕು ಅಂದ್ರೆ ಏನು ಅರ್ಥ?
ಈ ಸರಿ ಯಾಕೆ ಕೊಡ್ತೀರಾ? ಹೋದ್ ಸರಿ ಗಲಾಟೆ ಮಾಡಿಲ್ಲ ನಾವೆಲ್ಲ. ಈ ದೇಶದಲ್ಲಿ ಸುಮಾರು ನಲವತ್ತು ವರ್ಷಗಳ ನಿರಂತರವಾಗಿ ಸತತವಾಗಿ ಈ ದೇಶದ ಸೇವೆ ಮಾಡಿ ಅವರು ರಕ್ಷಣಾ ಇಲಾಖೆಯಲ್ಲಿದ್ದಾಗ ಪಾಕಿಸ್ತಾನದ ಮೇಲೆ ನಡೆದಂಥ ವಾರನೆಲ್ಲ ಗೆದ್ದುಕೊಟ್ಟಿದ್ದಾರೆ.
అన్నా చేస్తాను వచ్చిన ಒಂದು ಒಂದು ನಿಮಿಷ.
ಮತ್ತೆ ಈ ದೇಶ ಏನು ಆಹಾ ಹಾಹಾಕಾರ ಆಗ್ತಿತ್ತು ಊಟ ಇಲ್ಲದೆ ಅಂಥ ಸಂದ ಸಂದರ್ಭದಲ್ಲಿ ಇವರು ಕೃಷಿ ಸಚಿವರಾಗಿದ್ದಾಗ ಹೊಸ ಹೊಸ ರಸಗೊಬ್ಬರ ರಸ ರಸಗೊಬ್ಬರಗಳು ಉಪಯೋಗಿಸೋದು ಅಥವಾ ಹೊಸ ಇಂಪ್ಲಿಮೆಂಟ್ಸ್ ಯೂಸ್ ಮಾಡೋದು ಅದೆಲ್ಲ ಕೊಟ್ಟು ಈ ದೇಶ ಹೆಚ್ಚು ಹೆಚ್ಚು ಬೆಳೆದು ಬೇರೆ ದೇಶಕ್ಕೆ ರಫ್ತು ಮಾಡುವಂಥ ಮಟ್ಟಕ್ಕೆ ಆ ಮಟ್ಟಕ್ಕೆ ನಮ್ಮಲ್ಲಿ ಬೆಳೆಗಳಾಯಿತು. ಅವಾಗೆಲ್ಲ ಕೃಷಿ ಹಸಿರು ಕ್ರಾಂತಿ ಆಯಿತು. ಹಾಗಾಗಿ ಇವ್ರಿಗೆ ಹಸಿರು ಕ್ರಾಂತಿ ಹರಿಕಾರ ಅಂತ ಕರೀತಾರೆ. ಆಮೇಲೆ ಇವರು I M F ಅಂತೇಳಿ ಕೆ ಇಲ್ಲಿ ಕೆ ಎಮ್ ಎಫ್ ಅಂತೇಳಿ ಕೇಂದ್ರ
ಅಲ್ಲ, A M F A M F.
K M F ಇಲ್ಲಿ ಕರ್ನಾಟಕದಲ್ಲಿ ಪ್ರಾರಂಭ ಆಯಿತು. ಅಂದರೆ ಆವಾಗ ಹಾಲಿನ ಒಂದು ಸುಗ್ಗಿ ಆಯಿತು. ರೈತರಿಗೆಲ್ಲ ಯಾರೋ ಯಾರೊಬ್ಬರು ಮಲಯಾಳಿಯವರು ಅವರು ಕೂಡ ಇದರಲ್ಲಿ ಭಾಗಿದಾರಾಗಿದ್ದರು. ಅವರ ಒಂದು ಅಡ್ವೈಸ್ ಮೇಲೆ ನಮ್ಮ ಇವರು ಯಾರು ಜಗಜೀವನರಾಮ್ ಅವರು ಒಂದು ಹೆಚ್ಚಿನ ಒಂದು ಒತ್ತು ಕೊಟ್ಟು ಹಾಲು ಉತ್ಪಾದನೆಗೆ ಹೆಚ್ಚಿನ ಒಂದು ಸಹಕಾರ ಕೊಟ್ಟಿದ್ದರು. ಜೊತೆಗೆ ಇವರು ನಿರಂತರವಾಗಿ ಈ ದೇಶಕ್ಕೆ ನೀಡುವ ಕೊಡುಗೆಯನ್ನು ಪರಿಗಣಿಸಿ ಸರ್ಕಾರ ಇವರಿಗೆ ಭಾರತ ರತ್ನ ಕೊಡೋದಕ್ಕೆ ನಮ್ಮ ಮುಖ್ಯಮಂತ್ರಿ ಅವರು ಸಿದ್ದರಾಮಯ್ಯ ಅವರು ಒಂದು ಶಿಫಾರಸು ಮಾಡಬೇಕು ಅಂತೇಳಿ ಅವರನ್ನು ನಾವು ಮನವಿ ಮಾಡ್ಕೊಂಡಿದ್ವಿ.
ಈ ಕಡೆ ಬನ್ರಿ, ಅವ್ರ ಫೋಟೋನೇ ಕಾಣ್ತೀನಿ, ಫೋಟೋ ತಗೊಂಡು ಏನ್ ಪ್ರಯೋಜನ?
ಆಮೇಲೆ ಇನ್ನೊಂದೇನು,
ಒಂದು ಭವನ ನಿರ್ಮಾಣ ಆಗಿದೆ.
ಈಗ ನಮ್ಮ ಏನು ಆದಿಮ ಸಮುದಾಯದ ಸಂಘದ ಒಂದು ಒತ್ತಾಯದ ಮೇಲೆ ಎರಡ್ ಸಾವಿರದ ಏಳರಲ್ಲಿ ಆಗಿನ ಸಮಾಜ ಕಲ್ಯಾಣ ಸಚಿವರಾದಂಥ ಬಾಲಚಂದ್ರ ಜಾರಕಿಹೊಳಿ ಅವರು ಇದ್ದಾಗ ಈಗ ನಮ್ಮನ್ನ ಹದಿನೈದು ಜನದ ಒಂದು ತಂಡವನ್ನ ಮಹಾರಾಷ್ಟ್ರ ಮತ್ತು ಮಧ್ಯಪ್ರದೇಶಕ್ಕೆ ಒಂದು ಅಧ್ಯಯನಕ್ಕೆ ಕಳಿಸ್ಕೊಟ್ಟಿದ್ರು.
ಅವ್ರಾಗ್ಲಿ, ಆಮೇಲೆ ನಿಂತ್ಕೊಳ್ರಿ, ಫೋಟೋ ತಗೋಬೇಕು. ನಿಮ್ದು ಎಲ್ಲಿ ಕ್ಯಾಮ್ರಾ ಇದಾ? ಹೋಗಲ್ಲಿ
ನಾವು ಮಧ್ಯಪ್ರದೇಶ ಮತ್ತು ಮಹಾರಾಷ್ಟ್ರದಲ್ಲಿರುವಂಥ ಆ ಒಂದು ಈ ಅಭಿವೃದ್ಧಿ ಬಗ್ಗೆ ಏನೇನು ಸ್ಕೀಮ್ ತಂದು ಕೊಟ್ಟು ಆಗ ಸಫಾಯಿ ಕರ್ಮಚಾರಿಗಳ ಅಭಿವೃದ್ಧಿಗೆ ಒಂದು ಆಯೋಗ ರಚನೆ ಮಾಡೋದಕ್ಕೆ ಒಂದು ತೀರ್ಮಾನ ಆಯಿತು. ಜೊತೆಗೆ ಇಲ್ಲಿ ಈ ಒಂದು ಸ್ಟ್ಯಾಚ್ಯೂ ಅದ್ರ ಬಗ್ಗೆ ನಿರ್ಧಾರ ಆಗಿ ನಮ್ಮನ್ನೆಲ್ಲ ಅಶೋಕ್ ವಾಗಿ ಅಂತೇಳಿ ಬಾಂಬೆನಲ್ಲಿ ಅವರು ಇದ್ರ ನಿರ್ಮಾಣ ಮಾಡಿದ್ರು ಈ ಪ್ರತಿಮೆಯನ್ನ.
ಗೋಪುರವರೆಗೂ ಬಂತ ಇದು
ಅದು ನೋಡ್ಕೊಂಬರೋದಕ್ಕೆಲ್ಲ ಕಳ್ಸಿಕೊಟ್ಟಿದ್ರು. ಅದರಲ್ಲಿ ಈಗ ಎರಡ್ ಸಾವಿರದ ಏಳು ಅಕ್ಟೋಬರ್ ಎರಡನೇ ತಾರೀಕು ಈ ಒಂದು ಪ್ರತಿಮೆ ಏನು ದೊಡ್ಡ ಬೃಹತ್ ಪ್ರತಿಮೆಯನ್ನ ಪ್ರತಿಮೆಯಲ್ಲಿ ಅನಾವರಣ ಮಾಡಿದ್ದಾರೆ. ಇಲ್ಲಿರುವಂಥ ಗಾಂಧಿ ಸ್ಟ್ಯಾಚ್ಯೂ ಹತ್ರ ಅವತ್ತು ನಾವು ನಮ್ಮ ಸಂಘದ ಮುಖಾಂತರ ಸರ್ಕಾರ ಎರಡು ಜಂಟಿಯಾಗಿ ಒಂದು ಕಾರ್ಯಕ್ರಮ ಅವತ್ತು ಆಚರಣೆ ಆಯೋಜನೆ ಮಾಡಿದ್ದು. ಜೊತೆಗೆ ಅವತ್ತು ಒಂದು ಭವನ ನಿರ್ಮಾಣ ಮಾಡೋದಕ್ಕೆ ಜ ಬಾಲಚಂದ್ರ ಜಾರಕಿಹೊಳಿ ಅವರು ಒಂದು ಸಮಿತಿಯನ್ನ ಮಾಡಿದ್ರು. ಆ ಮೂಲಕ ಅವ್ರ ಸರ್ಕಾರ ಹೋದ ನಂತರ ಎರಡ್ ಸಾವಿರದ ಹತ್ತರಲ್ಲಿ ಏಪ್ರಿಲ್ ಐದನೇ ತಾರೀಕು ಎರಡ್ ಸಾವಿರದ ಹತ್ತರಲ್ಲಿ ನಾವು ಬೆಗ್ಗರ್ಸ್ ಕಾಲೋನಿ ಅಂತಿದ್ದಿಲ್ಲ, ಕೇಂದ್ರ ಪರಿಹಾರ ಸಮಿತಿ ಅಲ್ಲಿ ಹೋಗಿ ಐದು ಎಕರೆ ಜಾಗವನ್ನು ಗುರುತಿಸಿ ಅಲ್ಲಿ ಒಂದು ಭವನವನ್ನು ನಿರ್ಮಾಣ ಮಾಡಬೇಕು ಇವರ ಸ್ಮರಣಾರ್ಥ ಅಂತೇಳಿ ಮಾಡಿದ್ವಿ.
ಕಿತ್ಕೊಳ್ರಿ, ನಿಮ್ ನಿಮ್ ಕಲಿಸ್ಕೊಡ್ತೀವಿ. ಅಲ್ಲಿ ನೋಡ್ರಿ, ಕ್ಯಾಮ್ರಾ ಏನ್ ನೋಡ್ತೀಯ?
ಹಾಗಾಗಿ ಆಸೆ ಎರಡ್ ಸಾವಿರದ ಹತ್ತರಲ್ಲಿ ಹನ್ನೆರಡುವರೆ ಕೋಟಿ ರೂಪಾಯಿ ದುಡ್ಡು ಕೊಟ್ಟಿದ್ರು ಯಡಿಯೂರಪ್ಪ ಅವರ ಸರ್ಕಾರ.
ಅವ್ರು ಯಾರು ನೋಡ್ಲಿಲ್ವಾ?
ಹಣ ಸಾಲ ಅಂತ ನಾವು ಪ್ರತಿನಿತ್ಯ ಗಲಾಟೆ ಮಾಡ್ತಾ ಇದ್ವಿ. ಆಮೇಲೆ ಸಿದ್ದರಾಮಯ್ಯ ಅವರು ಬಂದಾದ್ಮೇಲೆ ಎರಡ್ ಸಾವಿರದ ಹದಿಮೂರಿಂದ ಹದಿನೈದು ಹದಿನಾರು ಅವರು ಏನು ಸರ್ಕಾರ ಇತ್ತು, ಎರಡ್ ಸಾವಿರದ ಹದಿಮೂರಿಂದ ಹದಿನೆಂಟು ಅವ್ರ ಸರ್ಕಾರ ಇತ್ತು.
ಈ ಕಡೆ ಬಾಯ್.
ಅವಾಗ ಹದಿನಾರಲ್ಲಿ ಮತ್ತೆ ಇನ್ನೊಂದು ಸಾರಿ ಅವರು ಒಂದು ಶಂಕುಸ್ಥಾಪನೆ ಮಾಡಿ ನೂರು ಕೋಟಿ ವೆಚ್ಚದಲ್ಲಿ ಭವನ ನಿರ್ಮಾಣ ಮಾಡುತ್ತೆ ಅಂತೇಳಿ ಹೇಳಿದರು. ಹಂಗೆ ಇವತ್ತು ನೂರ ಆರು ಕೋಟಿ ವೆಚ್ಚದಲ್ಲಿ ಬೃಹತ್ ಭವನ ನಿರ್ಮಾಣ ಆಗಿದೆ. ಅದು ಇಡೀ ದೇಶದಲ್ಲಿ ಇಲ್ಲ ಅಂತ ದೊಡ್ಡ ಒಂದು ಭವನ ನಿರ್ಮಾಣ ಆಗಿದೆ.
ಸರ್, ಈಗ ನಿನ್ನೆ ಸಿ ಎಂ ಹೇಳಿದ್ರೆ ಎಸ್ ಸಿ ಎಸ್ ಟಿ ಸಮುದಾಯಕ್ಕೆ ಮೂವತ್ತೊಂಬತ್ತು ಸಾವಿರ ಕೋಟಿ ಮೀಸಲಾತಿ ಇಟ್ಟಿದ್ದೇವೆ ಕ್ರಿಯಾ ಯೋಜನೆಯಲ್ಲಿ, ಅದು ಸರಿಯಾಗಿ ಸದುಪಯೋಗ ಆಗುತ್ತೆ ಅಂತ ಹೇಳ್ತೀರಿ?
ಪರಿಷತ್
ಇಲ್ಲ, ಇದುವರೆಗೂ ಅವರೆಲ್ಲ ಇಡ್ತಾರೆ, ಒಂದಿಷ್ಟು ಸದುಪಯೋಗ ಆಗಿಲ್ಲ. ಆ ದುಡ್ಡನ್ನ ಬೇರೆ ಬೇರೆ ಕಡೆ ಬಳಕೆ ಮಾಡ್ತಿದ್ರು. ಅದಕ್ಕೋಸ್ಕರ ಏನು S C P T S P ಕಾಯ್ದೆ ಎರಡ್ ಸಾವಿರದ ಹದಿಮೂರರಲ್ಲಿ ಇದೇ ಸಿದ್ದರಾಮಯ್ಯ ಮಾಡಿಕೊಟ್ಟಿದ್ರು. ಅದರಲ್ಲಿ ಸೆವೆನ್ ಡಿ ಅನ್ನುವಂಥ ಕಾಲಮ್ ಕಾಲಮ್ ಇದೆ. ಆ ಕಾಲಮ್ ತೆಗಿಬೇಕಂದ್ರೆ ಅವತ್ತಿನ ನಾವು ಒತ್ತಾಯ ಮಾಡ್ತೀವಿ. ಹೋದ ಸಲ ಕೂಡ ಅವರ ಆಯೋಗದಲ್ಲಿ ಆ ತೆಗಿತೀವಿ ಅಂತ ಹೇಳಿದ್ರು, ಇನ್ನೂ ತೆಗ್ದಿಲ್ಲ. ಸೆವೆನ್ ಸಿ ಸೆವೆನ್ ಡಿ ಒಂದು ಇದು ಕಾಲಮ್ಗಳನ್ನ ತೆಗಿಬೇಕು. ಅದರಿಂದ ಏನಾಗ್ತದೆ, ಈ ಹಣವನ್ನು ಬೇರೆ ಸಮುದಾಯಗಳ ಉಪಯೋಗಿಸ್ಕೊಳ್ಳೋದಕ್ಕೆ ಒಂದು ಪೂಲ್ಡ್ ಫಂಡ್ ಅಂತೇಳಿ ಅದಕ್ಕೆ ಉಪಯೋಗಿಸ್ಕೊಡ್ತಾರೆ. ಹಿಂಗಾಗಿ ನಮ್ಮ ಹಣ ಎಲ್ಲ ಬೇರೆ ಕಡೆ ಹೋಗಿ.
ಬಾಬೂಜಿ ಅವರು ನಿರ್ವಹಿಸಿದಂಥ ಮೂರು ಖಾತೆಗಳು ಬಹಳ ಪ್ರಮುಖವಾದದ್ದು. ಒಂದನೇದು ಅಗ್ರಿಕಲ್ಚರಲ್ ಮಿನಿಸ್ಟರ್ ಆಗಿ ಒಂದು, ಎರಡನೇದು ರೈಲ್ವೆ ಮಿನಿಸ್ಟರ್, ಮೂರನೇದು ಡಿಫೆನ್ಸ್ ಮಿನಿಸ್ಟರ್ ಆಗಿ ಮೂರು ಖಾತೆಗಳನ್ನು ಬಹಳ ಚೆನ್ನಾಗಿ ನಿಭಾಯಿಸಿದ್ರಿಂದ ಅವರನ್ನ ಸಂಸದೀಯ ಪಟು ಅಂತ ಹೇಳಿ ಅವ್ರಿಗೆ ಬಿರುದನ್ನು ಕೊಟ್ಟಿರ್ತಕ್ಕಂಥ ಒಂದು ಆ, ಪ್ರತೀತಿ ಇಲ್ಲಿ ನಾವೆಲ್ಲ ಕಾಣ್ಬೋದು. ಆದ್ರಿಂದ ಏನು ಅಗ್ರಿಕಲ್ಚರ್ ಮಿನಿಸ್ಟರ್ ಆಗಿದ್ದಾಗ ಅವರು ಇಡೀ ದೇಶಾದ್ಯಂತ ಏನು ಈ ಒಂದು ಬ- ದೇಶ ಬರಗಾಲದಲ್ಲಿದ್ದಂಥ ಸಂದರ್ಭದಲ್ಲಿ ಅವರು ಅಗ್ರಿಕಲ್ಚರ್ ಮಿನಿಸ್ಟರ್ ಆಗಿ, ಕೃಷಿ ಮಂತ್ರಿಗಳಾಗಿ ಇಡೀ ದೇಶಾದ್ಯಂತ ಇಡೀ ದೇಶದಲ್ಲಿ ಇರ್ತಕ್ಕಂಥ ಎಲ್ಲ ಬಡ ಜನರಿಗೆ ಗ್ರೋ ಮೋರ್ ಫುಡ್ ಸ್ಕೀಮಲ್ಲಿ, ಜಿ ಎಂ ಎಫ್ ಸ್ಕೀಮಲ್ಲಿ ಲಕ್ಷಾಂತರ ಎಕರೆ ಜಮೀನುಗಳನ್ನ ಹಂಚಿಕೆ ಮಾಡಿದ್ದಾರೆ. ಹಂಚಿಕೆ ಮಾಡಿ ಅದರಿಂದ ಬಂದಂಥ ಬೆಳೆ ಬೆಳೆಗಳನ್ನ ಬೆ ಬೆಳೆದು ಸಮೃದ್ಧಿಯಾಗಿ ಈ ಒಂದು ಭಾರತ ಸರ್ಕಾರ ಅವತ್ತಿನ ಫುಡ್ ಏನು ಬ- ಬರಗಾಲ ಬಂದಿತ್ತು ಅದನ್ನ ನೀಗಿಸೋದ್ರಲ್ಲಿ ಪ್ರಮುಖ ಪಾತ್ರವನ್ನ ಬಾಬು ಜಗಜೀವನ್ ರಾಮ್ ಸಾಹೇಬರು ಮಾಡಿದ್ದಾರೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ.
ನಾವು ಲಿಡ್ಕರ್ ಚೇರ್ಮನ್ನು, ಈಗಿಂದ ಅಧ್ಯಕ್ಷ, ಎರಡು ನಿಮಿಷ ಮಾತಾಡ್ತೀನಿ.
ಧನ್ಯವಾದಗಳು.
ಬಾಬು ಜಗಜೀವನ್ ರಾಮ್ ಅವರ ಬೇಡಿಕೆ ಏನು ಅಂದರೆ, ನಮ್ಮದೆಲ್ಲ ಬಾಬು ಜಗಜೀವನ್ ರಾಮ್ ಅವರು ವಿಸರ್ಜನೆ ಮಾಡುವಾಗ ನಾನೇ ಇದ್ದಿದ್ದೆ ಸಂಗಮದಲ್ಲಿ. ಇವರೆಲ್ಲ ಒಬ್ಬರು ಕಾಣಲಿಲ್ಲ, ಆಂಜನೇಯ ಆಗಲಿ ಇನ್ನೊಬ್ಬರಾಗಲಿ ಯಾವ ಲೀಡ್ರು ಇರಲಿಲ್ಲ. ಅವತ್ತೆಲ್ಲ ಕೈ ಕೈ ನಿಂತಿದ್ರು ಜಾರ್ಜ್ ಫರ್ನಾಂಡಿಸ್ ಅವರು. ಇವರು ನಮ್ಮ ಜನತಾ ಪ ಜನತಾ ದಳದ ಪಾರ್ಟಿಗೆ ಹೋಗಿ ಒಬ್ರು ಕಾರ್ಯಕ್ರಮ ಪೂಜೆ ಮಾಡಿಸಿ ಆಮೇಲೆ ಹಿಂದೆ ಚೇರ್ಮನ್ ಆಗಿದ್ದ ಹಂಗೆ ನಾನೇ ಹಂಗೆ ಹೋದೆ. ಹೋಗಿ ಅಲ್ಲಿ ಬ- ಸಂಗಮದಲ್ಲಿ ವಿಸರ್ಜನೆ ಮಾಡಿದ್ರು ಬೂದಿನ ಒಂದು. ನಾವು ಹೇಳೋದೇನೆಂದರೆ, ಅವರಿಗೆ ಬಾಬು ಜಗಜೀವನ್ ರಾಮ್ಗೆ ಭಾರತ ರತ್ನ ಕೊಡಿ. ಅವರು ಹಸಿರು ಆ, ಆ, ಇದು
ಹಸಿರು ಕ್ರಾಂತಿಯ ಅಧಿಕಾರ.
ಹರಿಕಾರ ಅವರು ಅವ್ರು ಮಾಡಿರೋಂಥ ಎಲ್ಲ ಕ್ಯಾಬಿನೆಟಲ್ಲೂ ಕೆಲಸ ಮಾಡಿದ್ದಾರೆ. ಅದರೊಳಗೆ ಜಾಸ್ತಿ ನಮ್ಮ ನಮ್ಮ ಜನ.